ಗೌರಿಬಿದನೂರು ತಾಲೂಕಿನ ಗೊಡ್ಡವಳಹಳ್ಳಿಯಲ್ಲಿ ಘಟನೆ ಜರುಗಿದ್ದು, ನಕಲಿ ಚಿನ್ನದ ಹಾರ ನೀಡಿ ಆಂಧ್ರಪ್ರದೇಶದ ನಂದ್ಯಾಲ ನಗರದ ಚಿನ್ನಾಭರಣ ಕೆಲಸಗಾರ ಅಲ್ಲೂರಯ್ಯ ಅವರಿಗೆ ಇಪ್ಪತ್ನಾಲ್ಕು ಲಕ್ಷ ವಂಚಿಸಿ ಗೌರಿಬಿದನೂರು ಗ್ರಾಮಾಂತರ ಠಾಣೆಗೆ ದೂರು ನೀಡಿದರು. ಪ್ರಕರಣದ ಬೆನ್ನಟ್ಟಿದ ಗೌರಿಬಿದನೂರು ಗ್ರಾಮಾಂತರ ಪೊಲೀಸರು ಏಳು ಜನರನ್ನು ಬಂಧಿಸಿದ್ದಾರೆ. ಬಂಗಾರದ ಗುಂಡಿನ ಹಾರ ಕೊಡುವುದಾಗಿ ನನ್ನ ಹತ್ತಿರ ಇಪ್ಪತ್ನಾಲ್ಕು ಲಕ್ಷ ಪಡೆದು ನಕಲಿ ಹಾರ ನೀಡಿ ಮೋಸ ಮಾಡಿರುವ ಮೂವರು ಮತ್ತು ಹಾರ ಕೊಡಿಸುತ್ತೇವೆ ಎಂದು ನಮ್ಮನ್ನು ಕರೆತಂದ ಬ್ರಹ್ಮಂ ಮತ್ತು ಅಹ್ಮದ್ ಹುಸೇನ್ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಅಲ್ಲೂರಯ್ಯ ಕೋರಿದ್ದಾರೆ. ಪ್ರಕರಣವನ್ನು ಬೆನ್ನತ್ತಿದ ಪೊಲೀಸರು ಕೊರಟಗೆರೆ ತಾಲೂಕಿನ ಗಿರೀಶ, ರವಿಕುಮಾರ್, ನಂದೀಶ್, ಇಲಿಯೇಶ್, ಮಹೇಂದ್ರ ನಾಯಕ್, ಆಂಧ್ರದ ರಾಮಪುರಂನ ಬ್ರಹ್ಮಯ್ಯ, ಅಹ್ಮದ್ ಹುಸೇನ್ರನ್ನು ಬಂಧಿಸಿದ್ದಾರೆ. ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಗೌರಿಬಿದನೂರು ವೃತ್ತದ C P I K P Satyanarayan, P S I Lalithamma, Ramesh Guggari ಹಾಗೂ ಸಿಬ್ಬಂದಿ ತಂಡಕ್ಕೆ ಪೊಲೀಸ್ ಅಧೀಕ್ಷಕರು ನಗದು ಬಹುಮಾನ ಘೋಷಿಸಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. Pradeep, ENEWS TV, Gauribidanur.